ಸುಪಾರಿ ಸ್ವಾಮಿ ಮತ್ತು ಸಕೀನಾ ಕಥೆಗಳು ಎಂಬ ಸಪ್ತಕಥಾಗುಚ್ಛದ ಕರ್ತೃ ಡಾಕ್ಟರ್ ರಾಗಂರವರಿಗೂ ವೀರಲೋಕ ಶ್ರೀನಿವಾಸರವರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ನಿಮ್ಮ ಮುಂದಿಡುತ್ತೇನೆ. ಮನ್ ಕಿ ಬಾತ್ ಏನೆಂದರೆ, ಈ ಈ ಹೊತ್ತೆಗೆಯ ಹುರುಳಾಗಿರುವ ಹತ್ಯೆ, ಹತ್ಯಾರು ನನ್ನ ಕನಸಿಗೂ ಲಗ್ಗೆ ಇಟ್ಟು ನನ್ನ ಉಸಿರು ಕಟ್ಟಿಸಿತು, ಬೆವರಿಳಿಸಿತು. ಇದರ ಹಳ್ಳದ ಹೆಣ ಎಂಬ ಕಥೆಯ ಪಂಕ್ತಿಯೊಂದರಲ್ಲಿ ಬಿಡಿಸಿರುವ ಭೂ ನರಕ ಬಿಂಬದಲ್ಲಿ ಇಣುಕಿದೊಡನೆ ನನ್ನ ತಲೆಯಾಗ ದಯ್ಯ ಥಕ್ಕತಯ್ಯ ಕುಣಿದಾವ ಎನ್ನಿಸಿತು. ಅಲ್ಲಿದ್ದ ಹೊಲಸಿನ ನಾತವು ಬರೋಬ್ಬರಿ ನನ್ನ ಮೂಗನ್ನು ಉರಿಸಿತು. ಯಪ್ಪ ಯಪ್ಪ, what a chilling depiction! ಇದನ್ನು "the devil is in the details" ಎಂದು ಕರೆಯಬಹುದೇ? ಕೂಲಿಗಾಗಿ ಕೂಳಿಗಾಗಿ ಖೂನಿ, ಹಣ ಮಾಡಲೆಂದು ಹೆಣ ಮಾಡುವುದು, ಕಾನೂನು ಕಟ್ಟಳೆಗಳ ಖಬರೇ ಇಲ್ಲದೆ ಅಧೋಲೋಕದ ನ್ಯಾಯ ಸಂಹಿತೆ, ಭಾರತ ದೇಶದ ನ್ಯಾಯ ಸಂಹಿತೆ ಥರ ಅಂಡರ್ ವರ್ಲ್ಡ್ಗೆ they have their own penal code. ಅಧೋಲೋಕದ ನ್ಯಾಯ ಸಂಹಿತೆ ಪ್ರಕಾರ ರುಂಡ ಮುಂಡೆಗಳೊಡನೆ ಸೇಡಿನ ಚೆಂಡಾಟವಾಡುವುದು, ಈ ಪರಿಯ ಸೈತಾನ ಸಾಮ್ರಾಜ್ಯದ ಬಿಸಿಯನ್ನು ಈ ಕಥಾಸರಣಿಯು ನನಗೆ ಜೋರಾಗಿಯೇ ಮುಟ್ಟಿಸಿತು. ಆದರೆ ಇನ್ನೊಂದು ತುದಿಯಲ್ಲಿ ದೆವ್ವದ ಏಜೆಂಟರು ಕಡೆಗೆ ದೇವನಿಗೆ ಹರಕೆ ಹೊತ್ತು ದರ್ಗಾಗಳಿಗೂ ದೇವಾಲಯಗಳಿಗೂ ಹೋಗುವುದನ್ನು ಅಥವಾ ತಮ್ಮ ಪ್ಯಾರೇಜಾನಿಗಳನ್ನು ರಮಿಸುವುದನ್ನು ಇಲ್ಲಿ ಕಂಡಾಗ ಶೈತಾನಿಯತ್ ಅಂದರೆ ಪೈಶಾಚಿಕತೆ ಮತ್ತು ಹೈವಾನಿಯತ್ ಎಂದರೆ ಮೃಗೀಯತೆ ನಡು ನಡುವೆಯೇ ಇನ್ಸಾನಿಯತ್ ಅಂದರೆ ಮನುಷ್ಯತೆ ಎಂಬುದು ಛಳ್ ಛಳ್ ಎಂದು ಅಲ್ಲಲ್ಲೇ ಮಿಂಚಿ ಮಾಯವಾಯಿತು. What a mortal irony! ದೇವ್ರ ಮುಂದೆನೇ ಕೆಲವರು ಕೊಲೆ ಮಾಡ್ತಾರೆ. ಅದು ಬಹಳ ಐರಾನಿಕಲ್ ಅಂತ ನನಗನ್ನಿಸ್ತು. ಪಾಪವನ್ನು ತೊಳೆದು ಹಾಕಲು ಕಾಶಿಗೆ ಹೋದ ಸುಪಾರಿ ಸ್ವಾಮಿಗೆ ಪಾಪ ಅಲ್ಲಿಯ ಗಂಗಾ ಸ್ನಾನದಲ್ಲಿ ತಲೆಬುರುಡೆಯನ್ನು ತಗುಲಿಕೊಂಡಾಗ ಆತನು ವಿಚಿತ್ರವಾಗಿ ವರ್ತಿಸುವುದು ಮತ್ತು ಇಲ್ಲಿರುವ ದಾವಲ್ನೇ ದೆವ್ವಾದ್ರೆ ಎಂಬ ಕಥೆಯಲ್ಲಿ ಒಂದು ಇಡೀ ಕುಟುಂಬವನ್ನೇ ತನ್ನ ದ್ವೇಷ ರೋಷಗಳ ಅಗ್ನಿಗೆ ಆಹುತಿ ತೆಗೆದುಕೊಂಡ ಭೀಮಸಿ ಎಂಬುವನು ಕಡೆಗೆ ಸೂಫಿ ಸಂತನೊಬ್ಬನ ಸಮಾಧಿ ಸ್ಥಳಕ್ಕೆ ಯಾತ್ರೆಗಾಗಿ ಜೀವವನ್ನೇ ಒತ್ತೆ ಇಟ್ಟುದು, ಇಂಥ ಸಂಗತಿಗಳು ಎಂಥ ಅಸ್ಯಾಸಿನ್ ಆದರೂ ಅವರನ್ನು ಸೆನ್ಸ್ ಆಫ್ ಸಿನ್ ಹೇಗೆ ಕಾಡಬಹುದು ಎಂಬುದನ್ನು ಎತ್ತಿ ತೋರಿಸಿದುವು. ಇಂಥ ಘಾತಕರ ಹುಳ್ಳುಹುಳು, ಕಳ್ಳನ ಮನಸ್ಸು ಹುಳ್ಳುಹುಳಿಗೆ ಅಂತಾರೆ, ಅದು ಪ್ಯಾಂಗ್ಸ್ ಆಫ್ the conscience, ಅದು ಛಳಕ್ ಛಳಕ್ ಕೊಡ್ತಾ ಇರುತ್ತೆ. ಇಂಥ ಘಾತುಕರ ಹುಳ್ಳು ಹುಳ್ಳೆನ್ನುವ ಮನಸ್ಸಿನಲ್ಲಿ ಅಲ್ಲಾ ಜಾನೆ ಕ್ಯಾ ಹೋತಾ ಹೈ. ಆದರೆ ಇಲ್ಲಿಯ ಇಂಥ ಘಟನೆಗಳಲ್ಲಿ God waited but eventually saw the truth. ಕಡೆಗೆಲ್ಲರೂ Nemesis caught up with Nemesis ಅಂತ ಗ್ರೀಕ್ ಶಿಕ್ಷೆ ಶಾಸ್ತಿಯ ದೇವತೆ. ಸೊ ಅದನ್ನು ಗಮನಿಸುವುದು. God waited but eventually saw the truth ಎಂಬ ಮುಡಿವು ಇರುವುದು ಗಮನಾರ್ಹ. ಇದೇ ಹಿನ್ನೆಲೆಯಲ್ಲೇ ಸೋಜಿಗಗೊಳಿಸುವ ಸಂಗತಿಯೊಂದೆಂದರೆ ಬಿಜಾಪುರ ಮತ್ತು ಆ ಇಡೀ ಸರಹದ್ದಿನ ವಿಶಿಷ್ಟ ಹಿಂದೂ ಮುಸಲ್ಮಾನ ಹಾಸು ಹಕ್ಕು, ವಾರ್ಪ್ ಆ್ಯಂಡ್ ವೆಫ್ಟ್ ಅಂತ ಆ ಇಡೀ ಟೆಕ್ಸ್ಚರಲ್ಲಿ ಎರಡು ಫ್ಯಾಬ್ರಿಕಲ್ಲಿ, ಸೋಷಿಯಲ್ ಫ್ಯಾಬ್ರಿಕಲ್ಲಿ ಎಷ್ಟು ಹೊಂದ್ಕೊಂಡಿವೆ ಅಂತಂದರೆ ಸಕೀನಾ ಸುಕನ್ಯಾ ಸ್ವಾಮಿ ಸಮೀವುಲ್ಲಾ ನಮೂನೆಯ ಕೂಡುಬಾಳ್ವೆ. ಇದು ಗಂಗಾ ಜಮುನಿ ತಹಜೀಬ್ ಅಂತ ಹೇಳ್ತಾರೆ ಆ ಕಡೆ ಉತ್ತರ ಭಾರತದ ಗಂಗಾ ಜಮುನಿ ತಹಜೀಬ್ ಮಾದರಿಯ ಸಹ ಸಂಸ್ಕೃತಿ, ಈ ಥರ ಈ ಕೂಡುಬಾಳ್ವೆ. ಇದಕ್ಕೆ ಈ ಕಥಾಧಾರೆಯ ಉದ್ದಕ್ಕೂ ಹೊಸೆದುಕೊಂಡಿರುವ ಪಾತ್ರಗಳ ಹೆಸರುಗಳನ್ನೊಮ್ಮೆ ದಿಟ್ಟಿಸಿದರೆ ಸಾಕು. ಎಲ್ಲೂ ಒಬ್ಬ ಬರೀ ಹಿಂದೂ ನೇಮು ಬರೀ ಮುಸ್ಲಿಂ ನೇಮ್ ಇಲ್ವೇ ಇಲ್ಲ, ಅಷ್ಟು ಮಟ್ಟಿಗೆ ಹೊಂದ್ಕೊಂಡಿದ್ದಾರೆ. ಇದನ್ನು ದಿಟ್ಟಿಸಿದರೆ ಸಾಕು. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ಬಳಸಿರುವ ಖಡಿ ಬೋಲಿ, ಒಂದು ಬಹಳ ಸ್ಟ್ರಾಂಗ್ ಆಗಿರೋ ಸ್ಲ್ಯಾಂಗ್ ಇದು. ಖಡಿ ಬೋಲಿಯನ್ನು ನೀವು ಓದಿಯೇ ಸುಖಿಸಬೇಕು. ಈ ಪುಸ್ತಕದ ಇಡೀ ಇರೋ ಭಾಷೆ ಬಹಳ ಥರೋಲಿ ಎಂಜಾಯಬಲ್ ಅದು. ಅದನ್ನು ಆ ಭಾಷೆ ಅವರದೇ ಇದು. ಖರೆ ಹೇಳಬೇಕೆಂದರೆ ಈ ಇಡೀ ರಚನೆಯ ರಂಗೇರಿಸಿರುವುದೇ ಇದರ ಕನ್ನಡ, ಉರ್ದು, ಹಿಂದಿ, ಮರಾಠಿ ಚೌಚೌ ಬೋಲ್ಚಲ್. ಅದೇ ಇಲ್ಲಿ ಬಹಳ ಮುಖ್ಯ. ಆ ಕೊಲೋಕಿಯಲ್ ಇದಿದೆಯಲ್ಲ ಆ ಚೌಚೌ ಭಾಷೆ, ಅದು ಚೌಚೌ ಬೋಲ್ಚಲ್. ಜರ್ದಾ ಜಗಿಯುತ್ತಿದ್ದಾಗ ಕೇಳಿದರೆ ಈ ಜಬಾನ್ನ ಜರ್ಬು ಬೇರೆಯೇ ಇರಬಹುದು ಅಂತ ನನಗನ್ಸುತ್ತೆ. ಇದು Sanskrit with rasgulla in mouth is Bengali ಅಂತ ಹೇಳ್ತಾರೆ. ಹಾಗೆ ಜರ್ದ ಹಾಕೊಂಡು ಈ ಭಾಷೆ ಮಾತಾಡ್ತಾರೆ, ಅದು ರಂಗೆ ಬೇರೆ ಅಂತ ನನಗನ್ಸುತ್ತೆ. ಈ ಕಥಾ ಮಾಲಿಕೆಯ ಒಂದು ಉಜ್ವಲಾಂಶವೆಂದರೆ ಅದು ಇಲ್ಲಿಯ ಸ್ತ್ರೀಯರಲ್ಲಿ ತೋರಿ ಬರುವ ಬದುಕುವ ಕಲೆ ಮತ್ತು ಕೆಚ್ಚು. ಇದಕ್ಕೆ ಸಾಕ್ಷಿ ಎಂದರೆ ಮಿಸ್ಟೀರಿಯಸ್ ಸುಪಾರಿ ಸ್ವಾಮಿಯ ಮಿಸ್ಟ್ರೆಸ್ ಆಗಿ ಅಡಕೋತಿನಲ್ಲಿ ಸಿಕ್ಕ ಅಡಿಕೆ ಹಾಗ ಇದನ್ನು ಯೂಸ್ ಮಾಡ್ತಾರೆ. ಅಡಕೋತು ಅಂದರೆ ಅಡಿಕೆ ಒತ್ತು ಅಂದರೆ ಅಡಿಕೆ ಕಟ್ ಮಾಡುವಂಥ ಇದು ಸಿಸರ್ಸ್. ಅಡಕೋತಿನಲ್ಲಿ ಸಿಕ್ಕ ಅಡಿಕೆ ಹಂಗ ಸದಾ ಮಿಸ್ ಸ್ಟ್ರೆಸ್, ಅವನ ಮಿಸ್ಟ್ರೆಸ್ ಆಗಿದ್ದವಳು ಸದಾ ಮಿಸ್ ಸ್ಟ್ರೆಸ್ ಆಗಿರಬಹುದಾದ ಬದಲಿಗೆ ಬಿಂದಾಸ್ ಆಗಿ ತನ್ನ ಸುಖವನ್ನು ತಾನು ಗಿಟ್ಟಿಸಿಕೊಂಡ ಸಕೀನಾ. ಅವಳ ಕ್ಯಾರೆಕ್ಟರು ಬಹಳ ಸುಖವಾಗಿ ತನ್ನ ಪಾಡಿಗೆ ತಾನು ಇರ್ತಾಳೆ ಅವಳು. ಸಕೀನಾ ಅಂದರೆ ಪ್ರಶಾಂತತೆಯನ್ನು ಅರ್ಥ ಇದೆ, ಅದಕ್ಕೆ ಅನ್ವರ್ಥವಾಗಿ ಅವಳು ಇಲ್ಲಿ ನಡ್ಕೊಂಡಿದ್ದಾಳೆ. ಮತ್ತು ತಲೆಮರೆಸಿಕೊಂಡು ಮುಂಬೈಗೆ ಪರಾರಿ ಮಾಡಿದ ಕೊಲೆಪಾತಕ ಭೀಮಸಿಯೊಡನೆ ಬಿಡದೆ ನಡೆದಿದ್ದ ಹೆಂಡತಿ ಮಂಗಲಿ. ಇವರಿಬ್ಬರನ್ನು ನೋಡಿದ್ರೆ ಹೇಗೆ ಸಂಸಾರನ ಹೇಗೆ ನಡೆಸ್ಕೊಂಡು ಹೋಗ್ತಾರೆ ಅವ್ರ ಪಾಡಿಗೆ ಅವರು, ಯಾವುದೇ ಅಪರಾಧವಾದನ್ನು ತೋರಿಸಿ. ಹಾಗೆ ನೋಡಿದರೆ ಸಕೀನಾ ಎಂಬ ಸಖಿಯನ್ನು ಇಟ್ಟುಕೊಂಡಿದ್ದ ಸುಪಾರಿ ಸ್ವಾಮಿಯು ಕ್ಷಣಿಕವಾಗಿ ಆದರೂ ಸುಖಿಯೇ ಆಗಿದ್ದ. ಹೀಗಿದ್ದು ಈ ಜೋಡಿಗೆ ಒಂದು ಅಡಿಕೆ ಸಸಿ, ಒಬ್ಬ ಮರಿ ಸುಪಾರಿ ಸ್ವಾಮಿ ಹುಟ್ಟಲಿಲ್ಲಬೇಕೆ ಎಂಬುದೊಂದು ಮಿಸ್ಟರಿ. ವಾಸ್ತವವಾಗಿ ಕೊಲೆಗಡುಕರೊಟ್ಟಿಗೆ ಕಡು ಕುಡುಕರು, ಇಡೀ ಪುಸ್ತಕದಲ್ಲಿ ಕುಡುಕರ ಮಯ ಇದು.
ಕೊಲೆಗುಡುಕರೊಟ್ಟಿಗೆ ಕಡು ಕುಡುಕರೂ ತುಂಬಿ ತುಳುಕಾಡುವ ಈ ಕಥಾಮಂಡಲದಲ್ಲಿ ಅಂಥವರ ಮನೆ ಹಾಳತನವನ್ನು ಸಹಿಸಿಕೊಂಡು ಸಂಸಾರ ನಡೆಸುತ್ತಿದ್ದ ಎಲ್ಲ ಕುಟುಂಬಿನಿಯರು ಸ್ಥೈರ್ಯ, ಧೈರ್ಯ, ಸ್ಥೈರ್ಯ ಅಂದರೆ ಸ್ಟೇಯಿಂಗ್ ಪವರ್, ಸ್ಥಿರತೆ, ಸ್ಥೈರ್ಯ, ಧೈರ್ಯ ಮತ್ತು ಚತುರತೆಗೆ ನಿದರ್ಶನಗಳು. ಇಂಥ ಗುಣಗಳನ್ನು ಮೆಚ್ಚಿ ಮುಂದೆ ಓದುತ್ತಿದ್ದಾಗ ನನ್ನನ್ನು ಬೆಚ್ಚಿಸಿ ಅಚ್ಚರಿಗೊಳಿಸಿದವಳು ಶಿವನಿಚ್ಛೆ, ಲಾಸ್ಟ್ ಸ್ಟೋರಿ ಅದು. ಶಿವನಿಚ್ಛೆ ಎಂಬ ಕಥೆಯಲ್ಲಿ ತನ್ನ ಮುದ್ದು ತಮ್ಮ ಕೂನಿಗಾರ ಸನ್ನಯ್ಯ ಸ್ವಾಮಿಗೆ ಅಕ್ಕನ ಅಕ್ಕರೆಯನ್ನು ಯಮುನಾ ನದಿಯಂತೆ ಉಕ್ಕಿಸುತ್ತಿದ್ದ ಯಮುನವ್ವ. ಈಗ ಥೋಡಾ ವಿಷಯಾಂತರ ಮಾಡುವುದಾದರೆ, ಈ ಪುಸ್ತಕದಲ್ಲಿ ಸುಪಾರಿ ಸ್ವಾಮಿ, ಸನ್ನಯ್ಯ ಸ್ವಾಮಿ, ಹುಗಿಲಾಗದ ಹೆಣ ಎಂಬ ಕಥೆಯ ಅರ್ಧಂಬರ್ಧ ಕೌದಿಮುತ್ಯ ಸ್ವಾಮಿ, ಹೀಗೆ ಸ್ವಾಮಿಗಳು ಸೀಮಿ ಸೀಮಿ ಎಂದು ಅಸೀಮವಾಗಿಯೇ ಮೆರೆಯುತ್ತಾರೆ. ಈ ಕೌದಿಮುತ್ಯ ಸ್ವಾಮಿಯ ಹೆಣವನ್ನು ಹೂಳುವುದರಲ್ಲಿ ಉಂಟಾದ ಹೆಣಗಾಟವನ್ನು, ಆ ಹೆಣವನ್ನು ಖಲಾಸ್ ಮಾಡಲು ನಾಯಿಗಳು ಸಾಲಾಗಿ ಕಾದಿದ್ದನ್ನು ನೋಡಿದಾಗ ರಾಯ ಸತ್ತರೂ ಹೆಣ, ನಾಯಿ ಸತ್ತರೂ ಹೆಣ ಎಂಬ ಜಾನುಡಿ ನೆನಪಾಗುತ್ತದೆ. ಸಂತ ಕಬೀರ್ನ ಹೆಣವನ್ನು ಹುಗಿಯಲು ಹೀಗೆಯೇ ಹೊಡೆದಾಟವಾಗಿ ಕಡೆಗೆ ಅದು ಯಾರಿಗೂ ದಕ್ಕದೆ ಕಣ್ಮರೆಯಾಯಿತಂತೆ. ಈ ಕೌದಿ ಮುತ್ಯನ ಹೆಣದ ಪ್ರಸಂಗದಲ್ಲೂ the sky broke loose ಎಂಬಂತೆ ಬಡಿದ ಬಿರುಮಳೆಯು ಅಂತಿಮ ತೀರ್ಪನ್ನಿಟ್ಟಿತು. ಕಡೆಯದಾಗಿ ನನ್ನ ನೋಟದಲ್ಲಿ ಈ ಇಡೀ ಧಾರಾವಾಹಿಕದಲ್ಲಿ ಉದಾರ ಚರಿತ ಉದಾಹರಣೆಯಾಗಿ ಜೀವನ ಪ್ರೇಮದ ನಿತ್ಯ ಚಿಲುಮೆಯಾಗಿ ಬೆಳಗುವ ವ್ಯಕ್ತಿ ಎಂದರೆ ಬಾಳದವಳು ಬೆಳಗಿದಳೇ ಎಂಬ ಅನನ್ಯ ಕಥಾನಕದ ಧೀರೋದಾತ್ತ ನಾಯಕಿ ಬಳಗಲಿ ಆಯಿ. ಅವರ ದೊಡ್ಡ ಮುತ್ತಜ್ಜಿ, ಅವರ ಮುತ್ತಜ್ಜಿಯ ಅಕ್ಕ. ದರೋಡೆಕೋರರಿಗೆ ಹೆದರಿ ಊರಿಗೆ ಊರೇ ಖಾಲಿಯಾದಾಗಲೂ ಹಾಳೂರಿನಲ್ಲಿ ಈ ಹಣ್ಣು ಹಣ್ಣು ಮುದುಕಿ ಒಬ್ಬಳೇ ಉಳಿದುಕೊಂಡು ಊರಿಗೆ ಕೋಟೆಯಾಗಿ ಗ್ರಾಮ ದೇವತೆ ಎಲ್ಲಮ್ಮನಿಗೇ ಅಂಗರಕ್ಷಕಿಯಾಗಿ ಕಡೆಗೆ ಆ ಕಳ್ಳರ ಹೃದಯವನ್ನೇ ಕದ್ದ ಈ ಮಹಾತಾಯಿಯಲ್ಲಿ ಕಾಣುವುದು ಎಂಟೆದೆಯಷ್ಟೇ ಅಲ್ಲ, ಆ ಎಂಟೆದೆಯೊಳಗಿದ್ದ ಜನೋಪಕಾರಿ ಹಣತೆ, ಎದೆಯೊಳಗಿನ ಹಣತೆ, ಅದನ್ನು ನೋಡ್ಬೇಕು ನಾವು. ತನ್ನದೇ ಬಾಳು ಬರ್ಬಾದಾಗಿದ್ದರೂ, ಅವಳ ಮಗ ಕುಡುಕ ಆಗಿ ಪೂರ್ತಿ ಹಾಳಾಗಿರಬೇಕು, ತನ್ನದೇ ಬಾಳು ಬರ್ಬಾದಾಗಿದ್ದರೂ ಹೆರರಿಗಾಗಿ ಒದ್ದಾಡಿದ ಈಕೆಯನ್ನು ಚಾಲಿಸುತ್ತಿದ್ದುದು, what was moving her, what was inspiring her, what was motivating her, ಅದು ಯಾವುದು ಅಂತಂದರೆ, ಆಮೇಲೆ ಈಕೆಯ ಬಾಯಿಂದ ಅಣಿಮುತ್ತುಗಳನ್ನು ಉದುರಿಸುತ್ತಿದ್ದುದು, ಅವಳ ಮಾತುಗಳು ಯಾವ ಫೇಮಸ್ ಕೊಟೇಶನ್ಗಳು ಆ ಥರ ಇರೋದು, ಅಂಥ ಅದ್ಭುತವಾದ ಮಾತುಗಳಾಡಿದ್ದಾಳೆ. ಅವಳು ಯಾವ ಶಾಲೆಯನ್ನು ಓದವಳಲ್ಲ. ಈಕೆಯ ಬಾಯಿಂದ ಅಣಿಮುತ್ತುಗಳನ್ನು ಉದುರಿಸುತ್ತಿದ್ದುದು ಶಾಲೆಯ ಕಲಿಕೆಯೂ ಅಲ್ಲ, ಅದು ನೇರ ಬದುಕಿನಿಂದ ಗಳಿಸಿದ ನೇಟಿವ್ ವಿಸ್ಡಮ್ ಅಷ್ಟೇ. ಈಕೆಗೆ ಪದವಿ, ಪಟ್ಟ, ಪದಕ ತಾನೇ ಏನಿತ್ತು ಇದ್ದಿದ್ದು ಕೇವಲ ಆಂತರಿಕ ಪರಿಪಕ್ವ ಶಕ್ತಿ, ಇಂಟರ್ನಲ್ ಎನರ್ಜಿ ಅಷ್ಟೇ, ಅವಳು ಪರ್ಸನಲ್ ಎನರ್ಜಿ ಅಷ್ಟೇ. ಇದನ್ನು ಸ್ಟ್ರಿಕ್ಟ್ ಆಗಿ ಗಮನಿಸಿ, ಸಾಧ್ಯವಾದರೆ ಪಾನ್ ಅಂದರೆ ಜರ್ದಾ ಪಾನ್ ನಿರೋಧ ಕೂಡ policy. Thank you very much.
Sir, ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಬಹಳ ಹಾಸ್ಯಮಯವಾಗಿ ಕುತೂಹಲವನ್ನ ಮೂಡಿಸಿದಂತಹ ಜಿ ಸೀತಾರಾಮ ಅವರಿಗೆ ಧನ್ಯವಾದಗಳು. ಖಂಡಿತ ನಾವೆಲ್ಲರೂ ಈ ಪುಸ್ತಕವನ್ನ ಓದಬೇಕು.
ಸ್ವಲ್ಪ ಜೋರಾಗಿ ಚಪ್ಪಾಳೆ ಬರ್ಲಿ.